ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಶ್ರುತಿ. ಇಂದಿನ ವಿಷಯ ಸಾಂಬ್ರಾಣಿ ಹೊಗೆಯ ಮಹತ್ವ. ಹಿಂದೂ ಧರ್ಮದಲ್ಲಿ ಪೂಜೆಯ ದೀಪಕ್ಕೆ ಎಷ್ಟು ಮಹತ್ವವನ್ನು ನೀಡಲಾಗುತ್ತದೆಯೋ ಅಷ್ಟೇ ಮಹತ್ವವನ್ನು ಧೂಪ, ದೀಪ, ಅಗರಬತ್ತಿಗಳಿಗೆ ನೀಡಲಾಗಿದೆ. ಧೂಪ ದೀಪವನ್ನು ಮನೆಯಲ್ಲಿ ಏಕೆ ಬೆಳಗಬೇಕು? ಧೂಪ ದೀಪ ಬೆಳಗುವುದರ ಪ್ರಯೋಜನವೇನು? ಸಾಂಬ್ರಾಣಿ ಪ್ರಯೋಜನ ತಿಳಿದರೆ ನೀವು ಕೂಡ ಪ್ರತಿನಿತ್ಯ ಲೋಬನ ಧೂಪ ಹಾಕುವಿರಿ. ಸನಾತನ ಧರ್ಮದಲ್ಲಿ ಧೂಪ ಅಗರಬತ್ತಿಗಳಿಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಪ್ರತಿಯೊಂದು ಹಿಂದೂ ಮನೆಗಳಲ್ಲಿ ಪ್ರತಿನಿತ್ಯ ನಿಯಮಿತವಾಗಿ ದೇವರಿಗೆ ವಿಧಿವಿಧಾನಗಳ ಮೂಲಕ ಧೂಪ ಮತ್ತು ಅಗರಬತ್ತಿಯನ್ನು ಬೆಳಗಲಾಗುತ್ತದೆ. ಪ್ರತಿನಿತ್ಯ ಮನೆಯಲ್ಲಿ ಧೂಪ ಅಗರಬತ್ತಿಗಳನ್ನು ಬೆಳಗುವುದರಿಂದ ಕುಟುಂಬದಲ್ಲಿನ ಟೆನ್ಷನ್ ದೂರವಾಗುತ್ತದೆ ಮತ್ತು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳು ಕೂಡ ದೂರವಾಗುತ್ತದೆ. ತಂತ್ರ ಮಂತ್ರಗಳ ಪ್ರಯೋಗವನ್ನು ಧೂಪ ದೂರವಾಗಿಸುತ್ತದೆ. ನಿಮ್ಮ ಮನೆಗೆ ಯಾರಾದರೂ ಕೆಲವು ತಂತ್ರ ಮಂತ್ರಗಳನ್ನು ಮಾಡಿದರೆಂದು ನಿಮಗೆ ಎನ್ನಿಸಿದರೆ ನಂತರ ಜಾವಿತ್ರಿ, ಗಾಯತ್ರಿ ಮತ್ತು ಕೇಸರಿಯನ್ನು ತಂದು ಒಟ್ಟಿಗೆ ಬೆರೆಸಿ ಈ ಮಿಶ್ರಣಕ್ಕೆ ಸರಿಯಾದ ಪ್ರಮಾಣದಲ್ಲಿ ಗುಗ್ಗುಲವನ್ನು ಸೇರಿಸಿ ಇದರಿಂದ ಧೂಪವನ್ನು ಬೆಳಗಬೇಕು. ಪ್ರತಿನಿತ್ಯ ಸಂಜೆಯ ಸಮಯದಲ್ಲಿ ಈ ಮಿಶ್ರಣವನ್ನು ಹಾಕಿ ಧೂಪವನ್ನು ಬೆಳಗಬೇಕು. ಇದನ್ನು ಕೇವಲ ಒಂದೆರಡು ದಿನಗಳವರೆಗೆ ಮಾಡಿದರೆ ಸಾಲದು, ಬದಲಾಗಿ ಇಪ್ಪತ್ತೊಂದು ದಿನಗಳವರೆಗೆ ಈ ಮಿಶ್ರಣದ ದೀಪವನ್ನು ಬೆಳಗಬೇಕು. ಇದರಿಂದ ಬಹುಬೇಗ ನಿಮ್ಮ ಮನೆಯಲ್ಲಿನ ತಂತ್ರ ಮಂತ್ರಗಳ ಶಕ್ತಿ ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಧೂಪವು ಒತ್ತಡವನ್ನು ತೊಡೆದು ಹಾಕುತ್ತದೆ. ಗುರುವಾರ ಮತ್ತು ಭಾನುವಾರದ ದಿನದಂದು ಬೆಲ್ಲ ಮತ್ತು ತುಪ್ಪದೊಂದಿಗೆ ಬೆರೆಸಿ ಧೂಪವನ್ನು ಬೆಳಗಬೇಕು. ಇದನ್ನು ಬಹಳ ಶುಭವೆಂಬ ನಂಬಿಕೆ ಇದೆ. ಈ ಧೂಪವನ್ನು ವಿಶೇಷ ಹೆಸರಿನಿಂದ ಕರೆಯಲಾಗುತ್ತದೆ. ಹೌದು, ನಾವು ಈ ಧೂಪವನ್ನೇ ಅಗ್ನಿಹೋತ್ರ ಎಂದು ಕರೆಯುತ್ತೇವೆ. ಇದನ್ನು ಯಾವಾಗಲೂ ಹಸುವಿನ ಸಗಣಿಯಿಂದ ತಯಾರಿಸಿದ ಬೆರಣಿಯ ಮೇಲಿಟ್ಟು ಸುಡಬೇಕು. ನೀವು ಬಯಸಿದರೆ ನೀವು ಬೇಯಿಸಿದ ಅಕ್ಕಿಯನ್ನು ಸಹ ಇದಕ್ಕೆ ಬೆರೆಸಬಹುದು.
ಇದರಿಂದ ಉತ್ಪತ್ತಿಯಾಗುವ ಸುಗಂಧಭರಿತ ವಾತಾವರಣವು ಗ್ರಹಗಳ ದೋಷವನ್ನು ತೆಗೆದುಹಾಕುತ್ತದೆ. ಅದೇ ಸಮಯದಲ್ಲಿ ಮಾನಸಿಕ ಒತ್ತಡವು ಕೊನೆಗೊಳ್ಳುತ್ತದೆ. ಅಷ್ಟೇ ಅಲ್ಲ, ವಿಶೇಷ ದಿನಗಳಲ್ಲಿ ಬೆಲ್ಲ ಮತ್ತು ತುಪ್ಪದ ಧೂಪವನ್ನು ಬೆಳಗುವ ಮೂಲಕ ನಾವು ದೇವದೋಷ ಮತ್ತು ಪಿತೃದೋಷದಂತಹ ದೊಡ್ಡ ದೋಷಗಳನ್ನು ದೂರಾಗಿಸಿಕೊಳ್ಳಬಹುದು. ಕೆಲವು ದೇವತೆಗಳಿಗೆ ಮಾತ್ರ ನೀಡುವ ಈ ಧೂಪವು ಮನೆಯಲ್ಲಿನ ಎಲ್ಲಾ ಬಿಕ್ಕಟ್ಟುಗಳನ್ನು, ಸಮಸ್ಯೆಗಳನ್ನು ದೂರವಾಗಿಸುತ್ತದೆ. ಇದರಿಂದ ಲೋಬನದ ಸುಗಂಧ ಪರಿಮಳವು ಮನೆಯ ತುಂಬೆಲ್ಲ ಹರಡಿಕೊಳ್ಳುತ್ತದೆ. ನಾವು ಇದನ್ನು ಇಪ್ಪತ್ತೊಂದು ದಿನಗಳವರೆಗೆ ಮಾಡುವುದರಿಂದ ಎಲ್ಲ ನಕಾರಾತ್ಮಕತೆಯು ಮನೆಯಿಂದ ದೂರ ಹೋಗುತ್ತದೆ ಮತ್ತು ದುಷ್ಟಶಕ್ತಿಗಳು ನಾಶವಾಗಿ ಎಲ್ಲ ಕಡೆಯಿಂದಲೂ ಶುಭ ಫಲಗಳು ನಿಮಗೆ ದೊರೆಯಲಿದೆ ಎಂಬ ನಂಬಿಕೆ ಇದೆ. ಧೂಪ ಅಗರಬತ್ತಿಯಿಂದ ವಾಸ್ತುದೋಷ ದೂರವಾಗುವುದು. ನೀವು ವಾಸ್ತುದೋಷದಿಂದ ತೊಂದರೆಗೀಡಾಗಿದ್ದರೆ ವಾರದಲ್ಲಿ ಒಂದು ಅಥವಾ ಎರಡು ಬಾರಿ ಮನೆಯಲ್ಲಿ ಬೇವಿನ ಎಲೆಗಳಿಂದ ಧೂಪವನ್ನು ಸುಟ್ಟು ಹಾಕಿ. ಈ ಕಾರಣದಿಂದ ಇದು ಎಲ್ಲಾ ರೀತಿಯ ಬ್ಯಾಕ್ಟೀರಿಯಾಗಳು ಮನೆಯಲ್ಲಿ ನಾಶವಾಗುತ್ತದೆ. ಎರಡನೆಯದಾಗಿ ವಾಸ್ತುದೋಷಗಳು ಸಹ ನಿವಾರಣೆಯಾಗುತ್ತದೆ. ಅಲ್ಲದೆ ಪ್ರತಿ ಶನಿವಾರ ಸಂಜೆ ಧೂಪದ್ರವ್ಯ ಮತ್ತು ಲಘು ಧೂಪ ಮತ್ತು ದೀಪಗಳನ್ನು ಬೆಳಗಿಸಿ ದೇವರನ್ನು ಪೂಜಿಸಿ. ಈ ಪರಿಹಾರದಿಂದ ಜೀವನದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯ ಮಾರ್ಗಗಳನ್ನು ತೆರೆಯಲಾಗುತ್ತದೆ ಮತ್ತು ಶನಿದೋಷ ಕೂಡ ನಾಶವಾಗುತ್ತದೆ. ಇದಿಷ್ಟು ಸಾಂಬ್ರಾಣಿ ಹೊಗೆ ಹಾಕುವುದರಿಂದ ಆಗುವ ಉಪಯೋಗಗಳು. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ Saval T ವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. Saval TV ಸದಾ ನಿಮ್ಮೊಂದಿಗೆ.